ಆಯುರ್ವೇದಿಯ ರೀತಿಯಲ್ಲಿ ಯಾವ ವಿಧಾನವಾಗಿ ಸ್ತನ್ಯಪಾನವನ್ನ ನೋಡಲಾಗುತ್ತೆ, ಹೇಗೆಲ್ಲ ಪರಿಗಣಿಸಲಾಗುತ್ತೆ, ಸ್ತನ್ಯಪಾನದಲ್ಲಿ ಬರುವ ಅಮೃತ ಸಮಾನವಾದಂತಹ ಜೀವಾಮೃತ ಅಥವಾ ಕ್ಷೀರ ಹೇಗಿರಬೇಕು, ಇದು ಏನೆಲ್ಲ ಕಾನ್ಸ್ಟಿಟ್ಯೂಟ್ ಆಗಿರುತ್ತೆ ಆಯುರ್ವೇದಿಯ ಆಯಾಮದಲ್ಲಿ ಅನ್ನೋದನ್ನ ಈಗ ತಿಳ್ಕೊಳ್ಳೋ ಪ್ರಯತ್ನ ಪಡೋಣ.
ಸೊ ಇವಾಗ ನಾವು ಆಯುರ್ವೇದದಲ್ಲಿ ಸ್ತನ್ಯಪಾನದ ಒಂದು ವಿಶೇಷತೆಯಲ್ಲಿ ಸ್ತನ್ಯ ಅಥವಾ ಬ್ರೆಸ್ಟ್ ಮಿಲ್ಕ್ ಯಾವ ಯಾವ ರೀತಿಯಲ್ಲಿರಬೇಕು ಅಂತ ಆಯುರ್ವೇದದ ಪ್ರಕಾರ ಮೊದಲನೇದಾಗಿ ಹೇಳ್ತಕ್ಕಂಥದ್ದು ಜೀವನ. ಅದು ಏನೇನು ಕೆಲಸ ಮಾಡುತ್ತೆ ಕೂಡ ಒಂದು ಜೀವನವನ್ನು ಕೊಡುತ್ತೆ. ಬೃಂಹಣಂ ದೇಹಕ್ಕೆ ಬೇಕಾಗಿರುವ ಒಂದು ಎನಬಾಲಿಕ್ ಆಕ್ಷನ್ ಇಂದ ದೇಹಕ್ಕೆ ತೂಕವನ್ನ ಕೊಡ್ತಕ್ಕಂಥದ್ದು ಒಂದು ಸಮಾನವಾಗಿ ಅದು it helps in building up the growth.
growth.
So ಮೂರನೇದು ಸಾತ್ಮ್ಯ. ಇದು ಎಲ್ಲರಿಗೂ ಒಂದು ರೀತಿಯಲ್ಲಿ ಸಾತ್ಮ್ಯವಾಗಿ ಕೆಲಸ ಮಾಡುತ್ತೆ. ಅಂದರೆ it does not cause other problems. So ಎಲ್ಲರೂ ಕೂಡ ಇದನ್ನ ಸೇವನೆ ಮಾಡ್ಬೋದು. ಬಟ್ ಇತ್ತೀಚಿನ ದಿನದಲ್ಲಿ ಇದು ಈ ಸಾತ್ಮ್ಯ ಅನ್ನೋದು ಒಂದು ರೀತಿಯಲ್ಲಿ ಅವರಿಗೆ ಅವರ ಕಾನ್ಸ್ಟಿಟ್ಯೂಷನ್ ಪ್ರಕಾರ, ಪ್ರಕೃತಿಯ ಪ್ರಕಾರ it is imbibing ಅಥವಾ ಅದು ಜೆಲ್ ಆಗುತ್ತೆ, ತೊಂದರೆಗಳನ್ನು ಕೊಡ್ಸಲ್ಲ. Normally breast milk is of that category. ನಾವು ನೋಡಿರ್ಬೋದು ಇತ್ತೀಚಿನ ದಿನಗಳಲ್ಲಿ ನಾವು ಕೆಲವು ಮಿಲ್ಕ್ ಎಲರ್ಜೀಸ್ನ ನೋಡಿರ್ತೀವಿ, ಕೆಲವು ಇಂಟಾಲರೆನ್ಸ್ ಆಗುತ್ತೆ, ಕೆಲವ್ರಿಗೆ ಅಲರ್ಜಿ ಆಗುತ್ತೆ.
ಲ್ಯಾಕ್ಟೋಸ್ ಇಂಟಾಲರೆನ್ಸ್.
So they are not, the body is not accepting it very well. But with breast milk normally it does not happen. So that means to say it's much more ಸಾತ್ಮ್ಯವಾಗಿದೆ ದೇಹಕ್ಕೆ ಅಂತ. ಸ್ನೇಹನ ಮಾನುಷೀಪಯ ಅಂದರೆ it gives lubrication to the body, it lubricates all the organs. ಈ ಲೂಬ್ರಿಕೇಶನ್ ಅನ್ನೋದು ಅಥವಾ ಸ್ನೇಹನ ಅಂತ ನಾವು ಏನು ಹೇಳ್ತೀವಲ್ಲ, it is one of the most needed actions in the body. ಇದು ದೇಹಕ್ಕೆ ಒಂದು ರೀತಿಯಲ್ಲಿ ಒಂದು ಮ್ಯೂಸಿಲೇಜಿಯಸ್ ಅಥವಾ ಒಂದು ಆಯಿಲಿ ನೇಚರ್ ಏನಿದೆಯಲ್ಲ ಅದು ಎಲ್ಲ ಒಂದು ಬೋನ್ ಜಾಯಿಂಟ್ಸ್ಗಾಗಿರ್ಬೋದು ಅಥವಾ ಡೈಜೆಷನ್ ಪ್ರೋಸೆಸ್ಗಾಗಿರ್ಬೋದು ಅಥವಾ ದೇಹದ ಒಂದು ಕಫದ ಒಂದು ಉತ್ಪತ್ತಿಗೆ ಸಹಾಯ ಮಾಡ್ತಕ್ಕಂಥದ್ದಾಗಿರ್ಬೋದು. ಸೊ ಅದಕ್ಕೆ ಅನುಕೂಲ ಮಾಡ್ತಕ್ಕಂಥದ್ದು ಇದು, it is very good for that. ಹಾಗೆ ನಯನಂ ರಕ್ತಪಿತ್ತಂ, ಸೊ ಕಣ್ಣಿನ ಒಂದು ಕೆಲವು ತೊಂದರೆಗಳಲ್ಲೂ ಕೂಡ ನಾವು ಸ್ತನ್ಯನ ಉಪಯೋಗಿಸ್ತೀವಿ, ಅದನ್ನ ಕಡಿಮೆ ಮಾಡಕ್. ನೀವು ನೋಡಿರ್ಬೋದು, ಕೇಳಿರ್ಬೋದು, ಮಕ್ಕಳಲ್ಲಿ ಹೌದು ಕಣ್ಕುಟ್ಕೆ ಆದಾಗ ಮಗುಗೂ ಏನಾದರೂ ಕಣ್ಣಿನ ಒಂದು ಸಮಸ್ಯೆಗಳಾದಾಗ ಬ್ರೆಸ್ಟ್ ಮಿಲ್ಕ್ನ ಕೊಡ್ತಕ್ಕಂಥದ್ದು ಒಂದು ಅಡ್ವೈಸ್ನ ಕೇಳಿರ್ತೀವಿ.
ಹೌದು, ಕಣ್ಕುಟ್ಕೆ ಆದಾಗ.
Because it is also very sterile in nature, ಯಾವುದೇ ರೀತಿ ತೊಂದರೆ ಕೊಡಲ್ಲ unless and until it's of infective nature. ಅಂದರೆ ಕಣ್ಣಿನ ಒಂದು ತೊಂದರೆ ತುಂಬ ಇನ್ಫೆಕ್ಷನ್ನ ಪ್ರೊಡ್ಯೂಸ್ ಮಾಡ್ತಕ್ಕಂಥದ್ದಾಗಲಿ, ತಾಯಿಯ ಒಂದು ಸ್ತನ್ಯಪಾನ ಏನಿದೆ ಅಥವಾ ಮಿಲ್ಕ್ ಪ್ರೊಡಕ್ಷನ್ ಏನಿದೆ ಅದು ಇನ್ಫೆಕ್ಟಿವ್ ಆಗಿದೆ, ಅಂದರೆ ದೋಷವನ್ನು ಉತ್ಪತ್ತಿ ಮಾಡ್ತಿದೆ. ಆ ಒಂದು ಕಂಡೀಷನಲ್ಲಿ ಕಣ್ಣಿಗೆ ಹಾಕಿದಾಗ ಅದು ಡೆಫಿನೆಟ್ ಆಗಿ ಇನ್ಫೆಕ್ಷನ್ಸ್ನ ಜಾಸ್ತಿ ಮಾಡುತ್ತೆ. But when the mother is of ಒಂಥರ ಶೀಸ್ ಫಾಲೋಯಿಂಗ್ ಪಥ್ಯಾನ ಎಲ್ಲ ಕರೆಕ್ಟಾಗಿ ಫಾಲೋ ಮಾಡುವಾಗ ಬೇರೆ ತೊಂದರೆಗಳಿಲ್ಲ.
ಅಶಿಸ್ತು ಅಲ್ಲಿದ್ರೆ.
ಸೊ ಅವಾಗ ಮಗುವಿನಲ್ಲಿ ಏನಾದರೂ ಕಣ್ಣಿನ ತೊಂದರೆಗಳಾದಾಗ ಖಂಡಿತವಾಗ್ಲೂ ಇದನ್ನ ಕೊಡೋದ್ರಲ್ಲಿ ಏನೂ ತಪ್ಪಿಲ್ಲ. ಸೊ ಹಾಲು ಅನ್ನೋದು ತಾಯಿಯ ಒಂದು ಹಾಲು ಈ ರೀತಿಯಲ್ಲಿರುತ್ತೆ. ಅದರದ್ದು ಟೆಕ್ಸ್ಚರ್ನ ನೋಡಿದಾಗ ವೈಟ್ ಅಥವಾ ಶ್ವೇತ ಸನ್ನಿಭ ಅಥವಾ ಈ ಶಂಖದಂತೆ ಆ ಒಂದು ಕಲರಲ್ಲಿರುತ್ತೆ, ಕಾರ್ನ್ ಶೆಲ್ ಅಂತ ನಾವು ಏನ್ ಹೇಳ್ತೀವಿ ಆ ಒಂದು ವರ್ಣದಲ್ಲಿರ್ತಕ್ಕಂಥದ್ದು ಇದು.
ಹ್ಮ್. ಹಾ
ಹಾಗೆ ತುಂಬಾ ತೆಳ್ಳಗಿರೋದು. ನೀರಿನ ಒಂದು ಗ್ಲಾಸ್ ನೀರಲ್ಲಿ ಅದನ್ನ ಏನಾದ್ರೂ ಹಾಕಿದಾಗ ಅದು ನೀರಿನ ಜೊತೆ ಸೇರ್ಕೊಳ್ಳುತ್ತೆ.
ಹಾ ಹಾ.
ಇವಾಗ ದೂಷಿತವಾಗಿದ್ರೆ ಅಥವಾ ಅದರಲ್ಲಿ ಕಫದೋಷ ಹೆಚ್ಚಾಗಿದೆ ಅಥವಾ ತುಂಬಾ ಗಟ್ಟಿಯಾಗಿದೆ ಅಂತಾದಾಗ ಕೆಳಗೆ ಹೋಗಿ ಸೆಟ್ಲ್ ಆಗ್ಬೋದು ಅಥವಾ ಫ್ರಾತಿಯಾಗಿ ಆಗ್ಬೋದು.
ಸೆಡಿಮೆಂಟ್ ಆಗುತ್ತೆ. ಹಾ.
ಕಲರ್ ಒಂದೇ ರೀತಿ ಇಲ್ಲದೆ ಇರ್ಬೋದು, ಸ್ವಲ್ಪ ಮಟ್ಟಿಗೆ ಅರ್ಶಿನ ಕಲರ್ ಅಥವಾ ಒಂದ್ ಸ್ವಲ್ಪ ಪೇಲ್ ಯೆಲ್ಲೋ ಅಂತ ನಾವ್ ಏನ್ ಹೇಳ್ತೀವಿ ಇಲ್ಲಿ ಆ ಥರ ಒಂದು ಕಲರ್ ಆಗಿರ್ಬೋದು, ಅಥವಾ ಕೆಲವು ಸಲ ನೋವನ್ನ ತರಿಸ್ತಾ ಇರ್ಬೋದು.
ಹ್ಮ್ ಹ್ಮ್.
ಸೊ ಇವೆಲ್ಲ ಕೆಲವು ಪರೀಕ್ಷಾ ವಿಧಿಗಳು ಆಗತ್ತೆ. ಒಂದ್ ರೀತಿಯಲ್ಲಿ ಮಿಲ್ಕ್ ಪ್ರೊಡಕ್ಷನ್ ಆಗ್ತಾ ಇರೋದು ಕರೆಕ್ಟ್ ಆಗಿದ್ಯಾ ಅಥವಾ ಅದರಲ್ಲಿ ದೋಷಗಳಿದ್ಯಾ, ಆ ದೋಷ ನಿವಾರಣೆಗಳಾಗ್ಬೇಕಾ, ಸೊ ಅದನ್ನೆಲ್ಲ ವೈದ್ಯರಿಗೆ ಅದು ಸಹಾಯ ಮಾಡುತ್ತೆ.
ಓಕೆ.
ಸೊ ಇದು ಒಂದು ಹಾಗೆ ಸ್ನೇಹ. ಇವಾಗ ಯಾವಾಗ ಮಗು ಒಂದು ಒಳ್ಳೆಯ ಒಂದು ಮಿಲ್ಕ್ ಪ್ರೊಡಕ್ಷನ್ ಅಥವಾ ಮಿಲ್ಕ್ ಸೇವನೆ ಯಾವಾಗ ಮಾಡ್ತಾ ಇದೆಯೋ, it puts on weight, digestion is good, it is full ಅನ್ನೋಕ್ಕೆ ಒಂದು ಕೆಲವು ನಾರ್ಮ್ಸ್ ಬೇಕಾಗತ್ತೆ ಅಥವಾ ನಮ್ಗೆ ತಿಳ್ಕೊಳ್ಬೇಕಾಗತ್ತೆ ಇದು ಸೇರ್ತಿದ್ಯಾ ಇಲ್ವಾ ಅಂತ.
hmm. ಹಾ,
If the baby is passing about 6 times urine in a day, so ಅದಕ್ಕೆ ಹಾಲು ಸಾಕಷ್ಟು ಮಟ್ಟಿಗೆ ಸಿಗ್ತಾ ಇದೆ, so it is putting on weight ಅಂತ ಅರ್ಥ.
ಸಿಗ್ತಾ ಇದೆ. ಹಾ.
ಎರಡನೇದು, ಕೆಲವು ಸಲ ಹಾಲು ಇನ್ನ ಉತ್ಪತ್ತಿ ಜಾಸ್ತಿ ಆಗಿರ್ಬೋದು ಅಥವಾ ಕೆಲವರಿಗೆ ತುಂಬ ಕಮ್ಮಿ ಆಗಿರ್ಬೋದು. ಸೊ ಇದಕ್ಕೆ ಮಾಹಿತಿನ ನಾವು ಇನ್ನ I think we can much more elaborated ಆಗಿ ಇದನ್ನ ಕೊಡಬೇಕು.
ಹ್ಮ್ ಹ್ಮ್.
ಬಟ್ ಕೆಲವು ಕಾಮನ್ ಆಗಿರ್ತಕ್ಕಂಥದ್ದು ಇವಾಗ ನಾವು ನೋಡಿದ್ವಿ, ತುಂಬಾನೇ ಭಯ ಪಡ್ಕೊಳ್ಳೋದಾಗ್ಲಿ, ತುಂಬ ಕೋಪದಿಂದ ವಾತಾವರಣ ಇರ್ತಕ್ಕಂಥದ್ದಾಗ್ಲಿ, ಅಥವಾ ಯಾವಾಗಲೂ ತುಂಬ ಕೆಲಸ ಮಾಡೋದಾಗ್ಲಿ, not eating food on time, ತುಂಬ ಡ್ರೈ ಆಗಿರ್ತಕ್ಕಂಥ ಒಂದು ಫುಡ್ ಸೇವನೆ ಆಗಿರ್ಬೋದು, ರಾತ್ರಿ ಎಲ್ಲ ಎದ್ದಿರೋದು ಅಥವಾ ರೆಸ್ಟ್ ಇಲ್ಲದೆ ಇರೋದು ಅಥವಾ ಏನೋ ಒಂದು ಕಾಯಿಲೆ ಬಂದಿರೋದು.
ರೆಸ್ಟ್ ಇಲ್ಲದೆ ಇರುವುದು.
ಸೊ ಅಂಥ ತಾಯಿಗಳಿಗೆ ನಾವು ನೋಡಿದ್ವಿ ಹಾಲಿನ ಒಂದು ಪ್ರೊಡಕ್ಷನ್ನು ಸಾಮಾನ್ಯವಾಗೇ ಕಡಿಮೆ ಆಗತ್ತೆ. ಸೊ ಇದು ಒಂದು ಜಾಗರಣೆ ನಾವು ನೋಡಬೇಕಾಗಿರೋದು. ಇವಾಗ ಹೆಲ್ತಿಯಾಗಿರ್ತ mothers, it's important that they also are not grief stricken. ಅವ್ರು ಬೇಜಾರು ಮಾಡ್ಕೊಳ್ಳೋದಾಗ್ಲಿ, ಕೋಪಗಳು ಮಾಡ್ಕೊಳ್ಳೋದಾಗ್ಲಿ, ಅಥವಾ ಜಗಳಗಳು ಮಾಡ್ಕೊಳ್ಳೋದು, ಅಥವಾ ಏನೋ ಟ್ಯಾಂಟ್ರಮ್ಸ್ನ ಕ್ರಿಯೇಟ್ ಮಾಡೋದು. So all of these are something that can lessen the production of milk. So ಆದಷ್ಟು
Okay, so ಗುಣಾತ್ಮಕವಾಗಿ ಕೂಡ ಅದರ ಕಂಟೆಂಟ್ ಅಲ್ಲೂ ಹೆಚ್ಚು ಕಮ್ಮಿ ಆಗತ್ತೆ ಆ ಸಮಯದಲ್ಲಿ.
ಆಗತ್ತೆ. ಹೌದು.
ಹ್ಮ್ ಹ್ಮ್.
ಸೊ ಇದನ್ನ ನಾವು ಗಮನದಲ್ಲಿಟ್ಕೊಳ್ಬೇಕು.
ಓಕೆ, ಸೊ ಸಂಪೂರ್ಣವಾಗಿ ಒಂದು ಮಿಲ್ಕ್ ಅಥವಾ ಪೋಷಣೆ ನೀಡುವಂತಹ ಒಂದು ಎಲಿಕ್ಸಿಯರ್ ಯಾವ ವಿಧಾನವಾಗಿ ಇರುತ್ತೆ ಆಯುರ್ವೇದಿಯ ರೀತಿಯಲ್ಲಿ ಅನ್ನೋದನ್ನ ನೀವೀಗ ತಿಳಿಸ್ಕೊಟ್ಟಿದ್ದೀರಾ. ಒಂದು ಟಿಪ್ ಈ ಒಂದು ಸಮಯದಲ್ಲಿ ಹೇಳೋದೇ ಆದ್ರೆ ನಮ್ಮ ವೀಕ್ಷಕರಿಗೆ ಕೊನೆಯದಾಗಿ ಏನ್ ಹೇಳಿ ಬಯಸ್ತೀರಾ?
ಸೊ ಮೊದಲನೇದಾಗಿ ಎಲ್ಲ ಹೊಸ ತಾಯಂದ್ರಿಗೆ ಇವಾಗ ತಾನೇ ಜನನವನ್ನ ಮಾಡಿದ್ದಾರೆ. ಸೊ ವೆರಿ ಇಂಪಾರ್ಟೆಂಟ್. ಅಥವಾ ಇವಾಗ ಅವ್ರದ್ದು they are due date ಇನ್ನ ಬಂದಿದೆ, they have to go for delivery. Very important that they have the baby, they feed the baby within the first hour. So ಇದು ತುಂಬಾ ಮುಖ್ಯವಾಗತ್ತೆ. ಎರಡನೇದು, ಆದಷ್ಟು ಮಗುವಿಗೆ ಪ್ರತಿ 2 ಅವರ್ನ ಫೀಡ್ ಮಾಡೋದು ತುಂಬಾ ಮುಖ್ಯ. So especially till the first 2 months. So ಕೆಲವು ಸಲ ಎರಡನೇ ತಿಂಗಳಲ್ಲೇ ಮಗುವಿನ ಒಂದು ಟ್ಯಾಂಟ್ರಮ್ಸ್ ಹೆಚ್ಚಾಗತ್ತೆ. ಆಲ್ಮೋಸ್ಟ್ ಅವರು ಅಳು ಎಲ್ಲ ತುಂಬ ಹೆಚ್ಚಾಗದೆ ಈ ಒಂದು ತಿಂಗಳಲ್ಲಿ. But that is their natural progress. So ಆ ಒಂದು ಮಗುವಿನ ಒಂದು ಆರೈಕೆಗೆ ಮೊದಲನೇದಾಗಿ ಬೇಕಾಗಿರೋ ಒಂದು ಸ್ತನ್ಯಪಾನನ ತುಂಬ ಕಟ್ಟುನಿಟ್ಟಾಗಿ ಕರೆಕ್ಟಾಗಿ ಮಾಡ್ತಕ್ಕಂಥದ್ದು ಮುಖ್ಯವಾಗತ್ತೆ,
ಸೊ ಅದಕ್ಕೆ ಬೇಕಾದ ಆಹಾರ ಕ್ರಮವು ತಾಯಿ ಶಿಸ್ತಿನಿಂದ ಪಾಲಿಸಿದಲ್ಲಿ ಯಾವುದೇ ಡೈಜೆಸ್ಟಿವ್ ಇಶ್ಯೂಸ್ ಆಗಲಿ ಬೇರೆ ಏನು ಸಮಸ್ಯೆಗಳು ತಾಯಿಗೂ ಆಗಲ್ಲ, ಮಗುವಿಗೂ ಅದರಿಂದ ತೊಂದರೆ ಆಗಲ್ಲ.
ಪಾಲನೆ ಮಾಡೋದು. ಹೌದು,
ಸಾಕಷ್ಟು ಮುಖ್ಯವಾದಂತಹ ಒಂದು ಮಾಹಿತಿ, ಇದೊಂದು ಮೈಲಿಗಲ್ಲು. ಸೊ ಆರೈಕೆಯ ನಿಟ್ಟಿನಲ್ಲಿ ನೋಡೋದೇ ಆದ್ರೆ ಮಗುವಿಗೆ ಬೇಕಾದಂತಹ ಮೊದಲ ತುತ್ತು ತಾಯಿಯ ಎದೆ ಹಾಲಾಗಿರುತ್ತೆ. ಸೊ ಹೀಗಾಗಿ ಈ ಸಂಪೂರ್ಣ ಮಾಹಿತಿಯನ್ನ ನೀವು ಒದಗಿಸ್ಕೊಟ್ಟಿದ್ದೀರಾ, ಎಲ್ಲವುದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದಗಳು.
ವೀಕ್ಷಕರೇ, ಇದಾಗಿತ್ತು ಈ ದಿನದ ಗರ್ಭ ಸಂಸ್ಕಾರ ಕಾರ್ಯಕ್ರಮದ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಎಂದಿನಂತೆ ಮತ್ತಷ್ಟು ಮಾಹಿತಿ ಹಾಗೂ ಮಾರ್ಗದರ್ಶನದ ಕ್ರಮಗಳೊಂದಿಗೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನಮಸ್ತೆ.